ರೋಡ್ ಮಾಡೋದು, ನೀರು ಕೊಡೋದು, ತಾಲೂಕ್ ಪಂಚಾಯತ್ ಮೆಂಬರ್ ಕೊಡೋದು, ನೀರು ಬೇಕು ಇದೆ. ಆ ಕಾರಣಕ್ಕೋಸ್ಕರ ಒಂದು ಓಟಿಂದ ಆಗ್ತಾ ಆಗ್ತಾ
ಹೋರಾಟ ಮಾಡೋಣ, ರಾಜಕೀಯ ಬೇಡ ಅಂತ ಸುಮ್ಮನಿದ್ದು ನಾವು ನೋಡಿ ನೋಡಿ ಹೋರಾಟ ಮಾಡಿ ದಲಿತ ಸಂಘಟನೆ ಇರ್ಬೋದು, ಎಲ್ಲ ಕನ್ನಡ ಸಂಘಟನೆ, ರೈತ ಸಂಘಟನೆ ಎಲ್ಲ ಹೋರಾಟ ಮಾಡಿ, ಯಾರಿಗೂ ಹೋರಾಟ ಮಾಡಿ ನಮ್ಮ ಮನೆ ಬೀಳಿ ಸಾಲ ಮಾಡ್ಕೊಂಡು ಮನೆ ಬೀಳೋದು, ಹೋರಾಟ ಮಾಡೋದು ಇದೇ ಆಗಿತ್ತು. ಈಗ ಅದಲ್ಲ, ಚಳುವಳಿ ಮುಖಾಂತರ ರಾಜಕಾರಣ ಇಡೀ ಇಟ್ಕೋಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ಎಲ್ಲ ಜಿಲ್ಲೆಗಳಿಂದಲೂ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪರಮೇಶ್ವರ ಆ ವಯ್ಯ ಬರೀ ಒಂದು ಡ್ರೆಸ್ಸಲ್ಲಿ ಡೆಲ್ಲಿ ಕಾಶಿ ಗಂಟ ಬರೋದು. ನಾವು ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಒಂದು ಮುಖ್ಯ ಆಗಿದ್ದು, ಲಕ್ಷಾಂಗಟ್ಟಲೆ ಜನ ನಂಜುಸ್ವಾಮಿ ನೇತೃತ್ವ, ಕೋಟಿಹಳ್ಳಿ ಚಂದ್ರಣ್ಣ ನೇತೃತ್ವದಲ್ಲಿ. ಆಗ ಒಂದು ತಿಂಗಳು ಅವಯ್ಯ ಬರೀ ಒಂದೇ ಡ್ರೆಸ್ಸು ಬಟ್ಟಲ್ಲಿ ಅಲ್ಲಿ ಅದನ್ನೇ ಮಕ್ಕಳು ಅದನ್ನೇ ಮಾಡಿ ಅಂತ ಕೃಷ್ಣೇಗೌಡರು ಇವತ್ತು ಮಾಡ ಬಂದಿದ್ದಾರೆ. ಮತ್ತು ನಾಗಣ್ಣ ಅಂತ ಒಳೇಶ್ ಬ್ರದರು, ಕಡಿಮಕೋಟೆ ಅಂತ ದೊಡ್ಡ ಗ್ರಾಮ ಅದು.
ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣಾ ಪೂರ್ವದಲ್ಲಿ ಒಂದು ಪ್ರಣಾಳಿಕೆ ಅಂತ ಮಾಡ್ತಾರೆ. ಅದು ತೋರಿಕೆ ಪ್ರಣಾಳಿಕೆ, ಸುಮ್ಮನೆ ಏನೋ ಫಾರ್ಮಾಲಿಟೀಸ್ ಮಾಡಬೇಕು, ಆ ಫಾರ್ಮಾಲಿಟೀಸ್ಗೋಸ್ಕರ ಒಂದು ಪ್ರಣಾಳಿಕೆ. ಅದರಲ್ಲಿ ಒಂದು ಅರ್ಥ ಇಲ್ಲ, ಅದರಲ್ಲಿ ಏನು ಬರ್ದಿದೀವಿ ಅನ್ನೋದೇ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಈಗ ಸಿದ್ದರಾಮಯ್ಯ ಕೇಳ್ತೀನಿ, ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೃಷಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತೇಳಿ ಬರ್ಕೊಂಡಿದ್ರಿ. ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯಿತು? 2 ವರ್ಷ ಆಯ್ತು. ಜ್ಞಾನ ಇಲ್ವಾ ನಿಮಗೆ? ಏನಪ್ಪ ಶಿವಕುಮಾರ ಪಾರ್ಟಿ ಪ್ರೆಸಿಡೆಂಟ್, ಮರ್ಯಾದೆ ಇದೆಯಾ ನಿಮಗೆ? ಹಾಲು 1 ಲೀಟ್ರಿಗೆ 7 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಅಂದ್ರಿ, ಮಾಡಿರೇನು? 650 ಕೋಟಿ ಹಾಲಿಂದು ಪ್ರೋತ್ಸಾಹಧನ ಬಾಕಿ ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ. ಅದು ಪ್ರಣಾಳಿಕೆಯಲ್ಲೇ ಬರ್ಕಂತಾರೆ. ಏನಾರ ಅರ್ಥ ಇದೆಯಾ ಪ್ರಣಾಳಿಕೆಗಳಿಗೆ? 3 ಕಾಸಿನ ಗೌರವ ಇಲ್ಲ. ಅದಕ್ಕೆ ಜನತಾ ಪ್ರಣಾಳಿಕೆಯನ್ನ ನಾಳೆಯ ದಿನಗಳಿಗೆ ಕರ್ನಾಟಕವನ್ನ ಕಟ್ಟುವಂತ ಇಚ್ಛಾಶಕ್ತಿ ಇರ್ತಕ್ಕಂಥ ಎಲ್ಲ ಸಂಘಟನೆಯ ಎಲ್ಲ ನಾಯಕರುಗಳು, ಎಲ್ಲ ಕಾರ್ಯಕರ್ತರಿಗೆ ವಿನಂತಿ, ಇದರಲ್ಲಿ ಏನಾರ ಸೇರ್ಪಡೆ ಇದ್ರೆ ನೀವೆಲ್ಲ ಅಧ್ಯಯನ ಮಾಡಿ ಅದಕ್ಕೆ ಸೇರ್ಪಡೆಯನ್ನ ತರಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತೇನೆ.
ಕಾರ್ಖಾನೆ ಮಾಲೀಕರು, ಏನು ದೊಡ್ಡ ದೊಡ್ಡ ಕಾರ್ಖಾನೆ ಮಾಲೀಕರು, ದೊಡ್ಡ ದೊಡ್ಡ ಇಂಡಸ್ಟ್ರಿಸ್ಟ್ ಏನಿದ್ದಾರೆ ಅವ್ರಿಗೆ ಮಾತ್ರ ಅನುಕೂಲ ಆಗ್ಬೇಕಂತ ಈ ಕಾಂಗ್ರೆಸ್ಸು BJP ಎಲ್ಲ ಮಾಡ್ಕೊಂಬಂದ್ರೆ ಹೊರತು ಬಡವರ ಬಗ್ಗೆ ಚುನಾವಣೆ ಟೈಮಲ್ಲಿ ಮಾತ್ರ ಮಾತಾಡ್ತಾರೆ, ರೈತರ ಬಗ್ಗೆ ಚುನಾವಣೆ ಬರ್ತಾರೆ ಅಂತ ಮಾತಾಡ್ತಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸು BJPನಲ್ಲಿ ದಳದಲ್ಲಿ 25 ಕೋಟಿ ರೂಪಾಯಿ ಕೊಟ್ಟು ಬಿ ಫಾರಂ ತಗೊಂಬರ್ತಾರೆ. ಇನ್ನು ಶ್ರೀಮಂತರ ಹತ್ರ ದುಡ್ಡು ತಂದು 75 ಕೋಟಿ ಖರ್ಚು ಮಾಡ್ತಾರೆ. ಒಂದೊಂದು ಓಟಿಗೆ 500, 1000 ಅಥವಾ ಕೆಲವು ಕಡೆ 1,500, 2,000 ಸೀರೆ, ಕುಬ್ಸ, ಬಿರಿಯಾನಿ, ಚಿತ್ರಾನ್ನ ಇಂಥವುದನ್ನು ಕೊಟ್ಟು ನಮ್ಮ ಓಟನ್ನು ಅವರು ಕೊಂಡ್ಕೊಂಡು ಹೋಗ್ತಾರೆ. ಇನ್ನು 5 ವರ್ಷ ಅವರು ನಮ್ಮ ಕೈಗೆ ಸಿಕ್ಕಲ್ಲ. ಅವ್ರು ಎಲ್ಲಿ ಹುಡುಕ್ತೀರ ನೀವು? ಕೈಗೆ ಸಿಕ್ಕಲ್ಲ. ಆ ರೀತಿ ನಮ್ಮ ಮೋಹನ್ ರಾಜ್ ಅವರು, ಮೂರ್ತಿ ಅವರು ಹೇಳಿದ ರೀತಿಯಲ್ಲಿ ಇವತ್ತು 224 MLAಗಳಲ್ಲಿ ಹೆಚ್ಚು ಕಡಿಮೆ 95% MLAಗಳು ಅಸೆಂಬ್ಲಿಯಲ್ಲಿ ಮಾತಾಡಲ್ಲ, ಅವ್ರಿಗೆ ಅದು ಅವಶ್ಯಕತೆ ಇಲ್ಲ. ಅವರೆಲ್ಲ ಯಾರಪ್ಪ ಅಂದರೆ ಮೀಟ್ರ್ ಬಡ್ಡಿ, ಭೂಮಾಫಿಯಾ ಹೋದ್ರೆ ಬನ್ನಿ ಚಂದ್ರಶೇಖರ್ ಹೇಳ್ತಿದ್ರು, ರೈತರ ಸಮಸ್ಯೆ ಮಾತಾಡೋಕೆ ಹೋದ್ರೆ ಕೆಲಸ ಕಡ್ಡಿ ಮಾಡಿದ್ರಂತ, ಕ್ರಿಮಿನಲ್ ಕೇಸ ಜೈಲಿಗೆ ಕಳಿಸಿದ್ರು ಅಂತ. ಇದು ಎಲ್ಲಿವರೆಗೂ ಇರ್ತದೆ? ಈ ಕೆಟ್ಟ ಕಾಂಗ್ರೆಸ್ಸು BJP ನಾವು ಎಲ್ಲಿವರೆಗೂ ಗೆಲ್ಲಿಸ್ತೀವಿ ಅಲ್ಲಿವರೆಗೂ ಸಮಸ್ಯೆ ಸಮಸ್ಯೆ ಆಗಿ ಉಳ್ಕೊಂತದೆ. ಅದರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಬದಲಾವಣೆ ಮಾಡಬೇಕಾಗಿದೆ. ಆ ಬದಲಾವಣೆ ಮಾಡೋಕ್ಕೆ ಇವತ್ತೇನು ಇಲ್ಲಿ ಬಂದು ತಾವೆಲ್ಲ ಕೂಡ ಕೂತಿದ್ದೀರಾ. ನಾವು 30 ಡಿಸ್ಟಿಕ್ಕು 224 ಅಸೆಂಬ್ಲಿಗಳಲ್ಲೂ ಕೂಡ ನಾವು ಟೂರನ್ನು ಮಾಡ್ತೀವಿ. ಅದರಿಂದ ಈ ನಿಟ್ಟಿನಲ್ಲಿ ಒಂದು ಬದಲಾವಣೆ ಮಾಡಬೇಕು. ಈ ಕಾಂಗ್ರೆಸ್ BJP ಗೆಲ್ಸ್ಕೊಳಕ್ಕಾಗಲ್ಲ.